ನಾನು ಸೇನಾಪತಿ ದುರ್ಜಯನು.
ಓಹೋ ಸೇನಾಪತಿ, ಆರ್ಯಪುತ್ರನು ಸ್ವಲ್ಪ ಕಣ್ಮರೆಯಾದ ಮಾತ್ರಕ್ಕೆ ನನ್ನನ್ನು ಹೆಸರಿಟ್ಟು ಕೂಗುವಷ್ಟು ಸ್ವತಂತ್ರ ಬಂದಿತೆ?
ಅಷ್ಟು ಸ್ವತಂತ್ರ ಮಾತ್ರವೇ ಅಲ್ಲ, ಈ ರಾಜ್ಯದ ಮೇಲನ ಸರ್ವ ಸ್ವತಂತ್ರವು ನನ್ನದೇ ಆಗಿರುವುದು. ಸರ್ವ ಸೈನ್ಯಕ್ಕೂ ನಾನೇ ಅಧಿಪತಿ ಆಗಿರುವುದರಿಂದ ಈಗ ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ. ನಿನ್ನ ವಿಕ್ರಮ ರಾಜ ನಂಬಲವನ್ನು ಬಿಟ್ಟು ಬಿಡು. ಹುಡುಕಲು ಹೋದ ನಮ್ಮ ಭಟರಿಗೆ ಆ ರಾಜನು ಎಲ್ಲಿಯೇ ದೊರೆಯಲಿಲ್ಲವೆಂದು ನಮ್ಮ ದೇಶದ ಎಲ್ಲಾ ಪ್ರಾಂತಗಳನ್ನು ಶೋಧಿಸಿ ನೋಡಿಕೊಂಡು ಬಂದರು. ಅವನು ಯಾರು ಕವಿ ಏಕಿ ಮಾಯದಿಂದಲೋ ಮಾಟದಿಂದಲೋ ತಂದ ಕುದುರೆಯನ್ನೇರಿ ಹೋದ ನಿನ್ನ ಪತಿಯು ನಿನ್ನ ಮಾಟಗಾರನ ಕೈಗೆ ಸಿಕ್ಕಿದುವರೆಗೆ ಏನಾಗಿರುವನೋ ಏನೋ. ಇನ್ನು ಆ ರಾಜನು ಹಿಂದಿರುಗಿ ಬರುವ ಸಂಭವವಿಲ್ಲ. ಇನ್ನು ಮುಂದೆ ಈ ರಾಜ್ಯಕ್ಕೆ ನೀನೇ ರಾಣಿಯು, ನಾನೇ ರಾಜನು. ಬಾ ಬಾ, ನನ್ನ ಕೈಯಲ್ಲಿರು, ಆನಂದದಿಂದಿರು.
ಎಲ್ಲೋ ಅಯೋಗ್ಯ, ಆರ್ಯಪುತ್ರನ ಎದುರಿನಲ್ಲಿ ಇಲಿಯಾಗಿದ್ದವನು ಈಗ ಹುಲಿಯಾದೆಯ? ನಿನ್ನ ಭಟರಿಗೆ ದೊರೆಯದೇ ಇದ್ದ ಮಾತ್ರಕ್ಕೆ ನೀನು ಇಂಥ ಸ್ವಾಮಿ ದ್ರೋಹ ಮಾಡಬಹುದೇ? ಬೇಡ ಸೇನಾಪತಿ, ದುಡುಕಬೇಡ. ಒಂದು ವೇಳೆ ನನ್ನ ಕಾಂತನು ಬಂದು ಈ ನಿನ್ನ ದುರ್ವಾರ್ತೆಯನ್ನು ತಿಳಿದಾದರೆ ಆತನು ನಿನ್ನನ್ನು ಶೂಲಕ್ಕೆ ಏರಿಸಿಬಿಡೋನು. ಹಾಗೆ ಅನರ್ಥವಾದರು ಸುಮ್ಮನೆ ಹೋಗು.
ಪ್ರಭಾವತಿ,
ಬಿಡು ಬಿಡು ಕೆಡನುವೆಯ ದುಡುಕಲೆ, ಬಿಡು ಬಿಡು ಕೆಡನುವೆಯ.
ಪ್ರಭಾವತಿ,
ಸರಸಾರಾಜ್ಞೆಯ ಉರಿಗೆ ನಿಲಿಕೆನೆ,
ಪ್ರಭಾವತಿ,
ಸರಸಾರಾಜ್ಞೆಯ ಉರಿಗೆ ನಿಲಿಕೆನೆ, ನೆರೆ ದುರ್ವಚನವ ಕರೆವೆ ದುರ್ವಚನವ ದುರುಳನೆ ನೆಡೆ ನೆಡೆ ಬಿಡ ಬಿಡು ಕೆಡೋ ನಡೆಯ, ದುಡುಕದೆ ಬಿಡ ಬಿಡು ಕೆಡೋ ನಡೆಯ.
ದಿಕ್ಕೆಟ್ಟು ಹೋಗಿ ವಂಚಕನಾದ ಆ ತುರುಗ ವ್ಯಾಪಾರಿಯ ಕೈಗೆ ಸಿಕ್ಕಿ ತನ್ನ ಕಥೆಯನ್ನು ಮುಗಿಸಿಕೊಂಡರು ನಿನ್ನ ಪತಿಯು ಇನ್ನು ಹಿಂದಿರುಗಿ ಬರುವ ಸಂಭವವಿಲ್ಲ. ಅವನು ಒಂದು ವೇಳೆ ಏನಾದರೂ ಬಂದರು ನೀನು ಮನಸ್ಸು ಬಂದಂತೆ ಹರಟದೆ ನನ್ನವಳಾಗಿ ಸುಖಪಡು, ಇಲ್ಲದಿದ್ದರೆ ಅನರ್ಥವಾಗಿದ್ದು ಎಚ್ಚರಿಕೆ.
ಏನು ಏನು ಅನರ್ಥವೇ? ಯಾರಿಗೆ ಅನರ್ಥ? ಪತಿಯೇ ಪರದೈವನನ್ನು ನಂಬಿ ಮಹಾ ಕಾಳಿಕಾ ದೇವಿಯ ಅನುಗ್ರಹ ಪಡೆದಿರುವ ಮಹಾಪತಿವ್ರತೆಯಾದ ನನಗೆ ಎಂದಿಗೂ ಅನರ್ಥ ಉಂಟಾಗಲಾರದು. ಈ ಅನರ್ಥಕ್ಕೆಲ್ಲವೂ ನೀನೇ ಭಾಗಿಯಾಗಿರು, ಎಚ್ಚರಿಕೆ.
ಏನು, ನಾನು ಎಷ್ಟು ಪ್ರೀತಿಯಿಂದ ಮಾತನಾಡಿಸಿದರು ನೀನು ವಿರಸವಾಗಿ ಮಿತಿ ಮೀರಿ ಹರಡುತ್ತಿರುವೆಯ? ಇದು ನನ್ನ ನಡೆಗೆ ಸರಿಯಲ್ಲ. ಈಗ ನೀನು ನನ್ನ ಕೈಗೆ ಸಿಕ್ಕಿಬಿಟ್ಟಿರುವೆ, ನನ್ನ ಕೈಯಿಂದ ನೀನು ಬಿಡಿಸಿಕೊಳ್ಳಲಾರೆ. ಆದ್ದರಿಂದ ಒಳ್ಳೆಯ ಮಾತಿನಿಂದ ನನ್ನವಳಾಗಿ ಸುಖಪಡು, ಇಲ್ಲದಿದ್ದರೆ ಪ್ರಭಾವತಿ.
ಸೇನಾಪತಿ, ಸೇನಾಪತಿ!
ಓಹೋ, ಈಗ ನನ್ನ ಗುಟ್ಟು ಬಯಲಾಗಬಾರದು. ಸ್ವಾಮಿ ಮಂತ್ರಿವರ್ಯರೇ, ಮಹಾರಾಜರು ಬರಲಿಲ್ಲವೆಂದು ಮಹಾರಾಣಿಯವರು ಬಹಳವಾಗಿ ಚಿಂತಿಸುತ್ತಿದ್ದರು. ಅದಕ್ಕೆ ನಾನು ಚಿಂತಿಸಬೇಡಿ, ಕ್ಷಿಪ್ರದಲ್ಲೇ ಬರುವರೆಂದು, ಅವರೊಡನೆ ನೀವು ಬಹುಕಾಲ ಸುಖವಾಗಿ ಬಾಳುವರೆಂದು ಸಮಾಧಾನವನ್ನು ಹೇಳುತ್ತಿದ್ದನು ಅಷ್ಟೇ.
ಓಹೋ, ಅಷ್ಟೇ ತಾನೇ. ರಾಜರಿಲ್ಲದ ಕಾರಣ ರಾಣಿಯವರ ಅವಗಮನಕ್ಕೆ ತರಬೇಕಾದ ಕೆಲವು ರಾಜಕೀಯ ವಿಚಾರಗಳಿರುವು. ಆದ ಕಾರಣ ಅವರ ಸನ್ನಿಧಿಗೆ ಬಂದೆನು.
ಬಹಳ ಸಂತೋಷ. ನನಗಿನ್ನೇನು ವಿಶೇಷ ಕಾರ್ಯಗಳೇನಿರುವುದಿಲ್ಲ. ತಾವು ಇವರೊಡನೆ ನೀವು ಮಾತನಾಡಬಹುದು. ನಾನಿನ್ನು ಬರುವ ಶರಣು.
ತಾಯಿ, ಹುಡುಕಲು ಹೋಗಿದ್ದ ವೀರಭಟರಿಗೆ ಮಹಾರಾಜರು ದೊರೆಯಲಿಲ್ಲವೆಂದು ಅವರು ಹೇಳಿದ ವಿಚಾರವನ್ನು ಅರಿಕೆ ಮಾಡಿದನಷ್ಟೇ. ಮತ್ತೆ ಅವರನ್ನು ಹುಡುಕಲು ಕೆಲವು ಗೂಢಾಚಾರರು ವಿದ್ವಾಂಸರನ್ನು ದಿಕ್ಕು ದಿಕ್ಕಿಗೆ ಕಳಿಸಿರುವೆನು. ಅವರು ಹಿಂತಿರುಗಿ ಬಂದರೆ ನಿಜಾಂಶವು ಗೊತ್ತಾಗುವುದು. ಅಲ್ಲಿವರೆಗೂ ತಾವು ಚಿಂತಿಸದೆ ಶಾಂತಿಯಿಂದ ಇರಬೇಕಾಗಿ ಪ್ರಾರ್ಥಿಸುತ್ತೇನೆ ತಾಯಿ.
ಮಂತ್ರಿವರ್ಯ, ನಿಮ್ಮ ಸ್ವಾಮಿ ಭಕ್ತಿ ವಿನಯ ವಿದೇಶಗಳಿಂದ ನನಗೆ ಅತ್ಯಂತ ಸಂತೋಷವಾಯಿತು. ಆ ಸೇನಾಪತಿ ದುರ್ಜನಾದರೂ ಅಯೋಗ್ಯನು. ನಮ್ಮ ಭಟರಿಗೆ ದೊರೆಯದೇ ಇದ್ದ ಮಾತ್ರಕ್ಕೆ ದೊರೆಯದೆ ಕಾರಣ ಆತನೇ ಈ ರಾಜ್ಯ ಸೈನ್ಯಕ್ಕೆ ಅಧಿಪತಿ ಅಂತಲೂ, ಆತನೇ ಈ ರಾಜ್ಯಕ್ಕೂ ಅಧಿಪತಿ ಅಂತಲೂ, ನಾನು ಆತನಿಗೆ ಅರಸಿಯಾಗಿಯೂ ಕೈ ಹಿಡಿಯಬೇಕಂತಲೂ ಬಲಾತ್ಕಾರವಾಗಿ ಕಾಡುತ್ತಿದ್ದನು. ಆ ಸಮಯಕ್ಕೆ ಸರಿಯಾಗಿ ನೀವು ಬಂದಿರಿ, ನನ್ನ ಮಾನವ ಉಳಿಯಿತು. ಅವನು ನಿಮ್ಮೊಡನೆ ಹೇಳಿದ್ದೆಲ್ಲವೂ ಸುಳ್ಳು. ವಿರಸವಾಗಬಾರದೆಂದು ನಾನು ಇಲ್ಲಿಯವರೆಗೂ ಸುಮ್ಮನಿದ್ದೇನೆ. ಆದ ಕಾರಣ ಅವನು ಇಲ್ಲಿಗೆ ಬರದಂತೆ ತನ್ನ ಅಂತಃಪುರಕ್ಕೆ ತಕ್ಕ ಕಾವಲನ್ನು ಇಡಿಸಬೇಕು.
ಓಹೋ, ನಿಜಾಂಶವು ಈಗ ತಿಳಿದಂತಾಯಿತು. ಆಗಲಿ ತಾಯಿ, ಈ ದಿನದಿಂದ ತಕ್ಕ ಕಾವಲನ್ನಿಡುವೆನು.
ಹಾಗೆ ಮಾಡು. ದೀನದಯ ಮಾಯ ದೇವಾ ಆಯೋ ನಿಸದಯ ದೀನದಯ ಮಾಯ ದೇವಾ. ದೈವವೇ, ಪತಿಯು ಎನ್ನಗೆ ಇದ್ದರೆ ಫಲವೇನೋ, ಪತಿಯು ಎನ್ನಗೆ ಇದ್ದರೆ ಫಲವೇನೋ, ಅತಿ ತೋರಳಾದೆ ಮತಿ ನೀಡಲಾದೆ, ಅತಿ ತೋರಳಾದೆ ಮತಿ ನೀಡಲಾದೆ, ಅಪಮಾನದಲ್ಲಿ ಪತಿಯೋ ಗಣವೋ, ಅಪಮಾನದಲ್ಲಿ ಪತಿಯೋ ಗಣವೋ.
ಹೌದು ಬುದ್ಧಿ, ನಮ್ಮ ಅಮ್ಮ ಮದುವೆಗೆ ಒಳ್ಳೆ ಪಸಂದಾಗಿರೋ ಲಗ್ನ ಕಟ್ಕೊಡ್ಬೇಕು.
ಅದ್ರ ಹೆಸ್ರೇನು?
ಶಾಸ್ತ್ರವನ್ನೆಲ್ಲ ಕೇಳು, ಶಾಸ್ತ್ರವನ್ಯಾಬೇಕು. ಶಾಸ್ತ್ರವನ್ನೆಳಬೇಕು, ಡಾಕ್ಟ್ರವನ್ಯಾಬೇಕು, ಡಾಕ್ಟರಯ್ಯ ನಮ್ಮ ಕೀರ್ತಿಯ ಬರೆಯಬೇಕು.
ದೋಸ್ತಾರಯ್ಯ ನೆಂತ ಶೆಟ್ಟಿಯ ಸಭೆಯ ದಸ್ರಾವ ಬೆಳಬೇಕು, ಬಂಗಾರದಿಂದ ದಸ್ರಾವ ಬೆಳಬೇಕು. ಹೆಸರನ್ನು ಬೆಳೆದಿಲ್ಲ ನಮ್ಮಯ್ಯಾಗ ಒಂದು ಮನೆಯಿಲ್ಲ. ಹೆಸರನ್ನು ಬೆಳೆದಿಲ್ಲ, ಒಂದು ಮನೆಯಾಗಿಲ್ಲ. ಹೆಸರನ್ನು ಬೆಳೆದಿಲ್ಲ, ಒಂದು ಮನೆಯಾಗಿಲ್ಲ. ಮೊಸರು ಮತ್ತೆ ಉಪ್ಪು. ಕೆತ್ತ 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 ನಾನು ಮೊಸರು ಮತ್ತೆ ಹೌದು ಬದೇ, ನಮ್ಮ ಅಮ್ಮ ಈ ಮದುವೆಗೆ ಒಳ್ಳೆ ಪಸಂದಾಗಿರೋ ಲಗ್ನ ಕಟ್ಕೊಡ್ಬೇಕು.
ಆಗ್ಲೇ ಹೆಸರೇನು?
ಹೆಸರು ಇಲ್ಲ, ಓದು ಇಲ್ಲ, ಆಳಸಂದೆ ಕಾಲಂತೂ ಮೊದ್ಲೇ ಇಲ್ಲ. ನಾನೇನು ತರ್ಲಿಲ್ಲ ಸ್ವಾಮಿ.
ನನಗೆ ಹೆಸರು ಉದ್ದು ಬೇಡ, ಸರಿಯಾದ ಲಗ್ನ ನೋಡಿ ಹೇಳ್ತೇನೆ.
ಹಾ ಹಾ,
ಆ ದಕ್ಷಿಣ ತಾಮ್ರವನ್ನು ಇಲ್ಲಿಡು.
ಏನ್ ಬುದ್ಧಿ?
ಅದ ಹೆಸರೇನು?
ಹೌದು, ಇವನು ಮಾನ ಕಾಯುವಾಗ ಹೆಸರು ಹೆಸರು ಅಂತ ಒಯ್ಕೆಂತಾನಲ್ಲ ಯಪ್ಪ. ತೇರ್ನಾಗ ಏನಾದ್ರು ಹೆಸರು ಬೇಳೆ ಪಾಯಸ ಮಾಡಿಸ್ತಾನೋ ಏನೋ. ಬದೇ ದೋಸ್ತರೇನಾರೆ, ನಾನ್ ಹೆಸರು ಗಿಸರು ತಂದಿಲ್ಲ ಅಂತ ಅವಾಗ್ಲೇ ಹೇಳಿಲ್ವೇ? ಎಲ್ರಿಗ್ ತಂಗೆ ದಕ್ಷಿಣ ತಾಂಬೂಲ ಇಕ್ತೀನಿ, ನೀವು ನನಗೆ ಒಳ್ಳೆ ಪಸಂದಾಗಿರೋ ಲಗ್ನ ಕಟ್ಕೊಡಬೇಕು.
ಇವನಿಗೆ ನನ್ನ ಮಾತು ಅರ್ಥವಾಗುತ್ತಿಲ್ಲ. ನನಗೆ ಉದ್ದು ಹೆಸರು ಬೇಡ, ಸರಿಯಾದ ಲಗ್ನ ನೋಡಿ ಹೇಳ್ತೇನೆ.
ಹಾ, ಏನ್ ಬದೇ?
ಸರಿಯಾದ ಲಗ್ನ ನೋಡಿ ಹೇಳ್ತೇನೆ.
ಹಾ ಹಾ ಬದೇ ಬದೇ ಇದಾ ಬದೇ ತಾಳ್ರಿ ಸ್ವಾಮಿ, ನಿಮ್ ಪಾದ ಕಟ್ಟಿಸ್ತಾಳ್ರಿ.
ಆ ದಕ್ಷಿಣ ತಾಮ್ರ ಇಲ್ಲಿಡು. ಹೆಸರೇನು? ಹೆಸರೇನು?
ತಿರ್ಗಾ ಅದೇ ಕಂಗೆ ಇವನ್ ಮೈಬೆ ಆಗಚ್ಚುವಾಗ ನನಗೆ ಹೆಸರು ಬುದ್ಧಿ ಬೇಡ ಅಂತಾನೆ, ತಿರ್ಗಾ ಹೆಸರು ಅಂತ. ಬದೇ ದೋಸ್ತಾರೇನಾರೆ, ನಾನು ಹೆಸರು ಗಿಸರು ತಂದಿಲ್ಲ ಅಂತ ಅವಾಗ್ಲೇ ಹೇಳಿಲ್ಲ.
ಇವನಿಗೆ ನನ್ನ ಮಾತು ಅರ್ಥವಾಗುತ್ತಿಲ್ಲ. ಇರಲಿ ತಿಮ್ಮಯ್ಯ, ಆ ಮದುವೆ ಆಗ ಹೆಣ್ಣನ್ನು ನಿಮ್ಮನೇಲಿ ಏನಂತ ಕರೀತೀರಿ?
ಬದೇ ಮದುವೆ ಆಗ ಬದೇ? ಹಾ ಬದೇ ಬದೇ ಅಮ್ಮಯ್ಯ, ಮಗ, ಪಾಪ, ಪಿಳ್ಳೆ, ಬೆಸ್ಟ್ ಅಂತ ಕರಿತೀವ ಬದೇ.
ಇನ್ಯಾವರ ಹೆಸರು ತಿಳಿಯದೆ ಸಾಲಾವಳಿ ನೋಡುವುದು ಹೇಗೆ?
ಹಾ ಹಾ ಬದೇ
ಲಗ್ನ ಕಟ್ಟುವುದು ಹೇಗೆ? ತಿಮ್ಮಯ್ಯ, ಯಾರಿಗೆ ನಿಮ್ಮ ಅಮ್ಮ ಕೊಡೋದು?
ನಮ್ಮ ಹಳೆ ರಾಜಪ್ಪ ಮಗ್ಗಲ್ಲ ಬದೇ.
ಮದುವೆ ಆಗ ವರನ ಹೆಸರೇನ?
ಯಾಸರ ಹಾಕಪ್ಪ ಇವ್ರಿಗೆ, ಸುಮ್ಮನೆ ಲಗ್ನ ಕಟ್ಕೊಡೋದ್ ಬಿಟ್ಟು.
ಈಗ ತಿಳ್ದಂಗಾಯ್ತು. ಈ ಅಯ್ಯನ್ ಬಂಡವಾಳ ಮದುವೆ ಆದ ಹೆಣ್ಣು ನಮ್ಮ ಮಗಳು, ಗಂಡು ನಮ್ಮ ಹಳ್ಳಿ ರಾಜಪ್ಪ ಮಗ. ಮೇಷ್ಟ್ರೆ, ಮದುವೆ ಆಗ ಹೆಣ್ಣು ನನ್ನ ಮಗಳು, ಗಂಡು ನಮ್ಮ ಹಳ್ಳಿ ರಾಜಪ್ಪ ಮಗ. ಮದುವೆಗೆ ಒಳ್ಳೆ ಲಗ್ನ ಕಟ್ಕೊಡಿ ಅಂದ್ರೆ ಹೆಸರು ಯಾಕಪ್ಪ ಇವ್ರಿಗೆ? ನೀನೇ ಹೇಳು. ಮೊದ್ಲು ಹೆಸರು ಹೆಸರು ಅಂದ ಅಯ್ಯ. ಆಗ ನಾನು ಇದ ಮೇಷ್ಟ್ರೆ ಹೆಸರು ಕಾಳ ಹೆಸರು ಕಾಳ ಚೀಲ್ಗಟ್ಲೆ ಕೇಳ್ತಾರೆ ಅಂತ ತಿಳ್ಕೊಂಬಿಟ್ಟೆ. ಅದನ್ನ ನಾನ್ ತರ್ಲಿಲ್ಲ ಅಂತ ನಾನು ಹೇಳ್ತಲೆ ಮೆಲ್ಲಿಗೆ ಗಂಡು ಹೆಣ್ಣು ಇಬ್ರ ಹೆಸರು ಹೇಳುವಂತ ಆಟ ಹಿಡಿದು ಬಿಟ್ರೆ. ಆಗ ನಾನು ಅವ್ರು ಕೇಳಿದಾಗ ಹೆಸರು ಕಾಳು ಕೊಡ್ಲಿಲ್ಲ ಅಂತ ಇದಾದ್ರೆ ಮೇಷ್ಟ್ರೆ ಮೆಲ್ಲೆ ಮೆಲ್ಲೆ ಎಣ್ಣ ಹೊಡ್ಕೊಂಡಾಗಿ ಮದುವೆ ಮಾಡ್ಕೊಂಡ್ಬಿಡ್ಬೇಕು ಅಂತ ತಾನೇ ಮೇಷ್ಟ್ರೆ ಇವ್ರು ಮಾಸ ಮಾಡ್ಕಂದ್ರ ಉಪಾಯ. ಗಂಡಿನ ಹೆಸರೇನು ಹೆಣ್ಣಿನ ಹೆಸರೇನು ಅಂತ ಕೇಳ್ತಾರೆ, ಕೇಳಿ ನಾನು ಆಡಿಸ್ತಾರೆ. ಸುಮ್ನೆ ಲಗ್ನ ಕಟ್ಕೊಡಿ ಅಂದ್ರೆ ಮೇಷ್ಟ್ರೆ ಹೆಸರು ಯಾಕಪ್ಪ ಇವ್ರಿಗೆ? ನೀವೇ ಹೇಳ್ರಿ ಮೇಷ್ಟ್ರೆ. ದೋಸ್ತಾರೇನಾರೆ ಮದುವೆಗೆ ಒಳ್ಳೆ ಲಗ್ನ ಕಟ್ಕೊಡಿ ಅಂತ ನಾನು ಅವತ್ತಿನಿಂದ ನಿಮ್ಮನ್ ಕೇಳ್ಕೊಂಡಿದ್ದು ಇವತ್ ನಿಮ್ ತಕ್ ಬಂದ್ರೆ ಆ ಗಂಡಿನ ಹೆಸರೇನು ಆ ಹೆಣ್ಣಿನ ಹೆಸರೇನು ಅಂತ ಕೇಳ್ತಿರಲ್ಲ, ಆಗಬಹುದಾ? ಹಂಗಂತ ಕೇಳ್ಬೋದಾ? ನೀವೇ ಆ ಕೇಳ್ಕೊಂಡು ಇದ ಮೆಲ್ಲೆ ಎಣ್ಣ ಹೊಡ್ಕೊಂಡೋಗಿ ಮದುವೆ ಮಾಡ್ಕೊಂಡ್ಬಿಡ್ಬೇಕು ಅಂತ ತಾನೆ ನಿಮ್ ಮನ್ಸನ್ನ ಮಾಡ್ಕೊಂಡಿರೋ ಉಪಾಯ. ಸೈಕಂಡ್ರಿ ಗೊತ್ತೇನಾರೆ ನಂಗೆ ತಿಳಿಯಕ್ಕಿಲ್ಲ ಅಂತಲೋ. ಈ ಒಟ್ರಲ್ಲಿ ತಿಮ್ಮ ಅಂದ್ರೆ ಅವ್ರವ್ರಂಗಲ್ಲ, ಎಲ್ರಂಗಲ್ಲ, ವೀರ ಶೂರ ಈರ್ಕ್ ಮಾರ್ಕ್ ತಗೊಂಡು ಏನ್ ಅನ್ಕೊಂಡ್ಬಿಟ್ಟಿದ್ದೀರ? ಇನ್ಮ್ಯಾಕಿಂದ ಈ ದೋಸ್ತರೇನಾರ್ನು ಇವ್ರ ಹೇಳೋ ಶಾಸ್ತ್ರನು ರವಟ್ಟು ನಂಬಕ್ಕಿಲ್ಲ ಅಂತ ಗೊತ್ತ ಮಾಡ್ಬಿಟ್ಟದ್ನಿ.
ಓಹೋ, ಇವನ್ ಯಾರೋ ವೀರ ಶೂರ ವಿಕ್ರಮಾರ್ಕನಂತ ಹೇಳಿ ಏನೇ ವಿಚಾರ ಆಗ ಮಾತಾಡ್ತಿ?
ಏ ನೋಡೋಣ ಮತ್ತೆ, ನಮ್ಮಮ್ಮ ಈ ಮದುವೆಗೆ ಒಳ್ಳೆ ಲಗ್ನ ಕಟ್ಕೊಡಿ ಅಂದ್ರೆ ಈ ದೋಸ್ತರೇನಾರು ನನ್ ಬೆಪ್ತ ಕಡಿ ಅಂತ ತಿಳ್ಕೊಂಡು ಏನೇನು ಹೇಳ್ತಾರೆ. ನಮ್ಮಮ್ಮ ಮಗ ನಮ್ಮಮ್ಮಗೆ ಒಳ್ಳೆ ಲಗ್ನ ಕಟ್ಕೊಡಿ ಅಂತ ಹೇಳಿದ್ದೆ, ಅವಳನ್ನ ನಮ್ಮಳ್ಳಿ ರಾಜಪ್ಪ ಮಗ್ ಕೊಡ್ಬೇಕು ಅಂತ ಇದೀವಿ. ಒಳ್ಳೆ ಲಗ್ನ ನೋಡಿ ಕಟ್ಕೊಡಿ ಅಂದ್ರೆ ಹೆಸರು ಯಾಕಪ್ಪ ಇವ್ರಿಗೆ? ನೀನೇ ಹೇಳು. ಇನ್ಮ್ಯಾಕಿಂದ ಈ ದೋಸ್ತರೇನಾರ್ನು ಇವ್ರು ಹೇಳೋ ಶಾಸ್ತ್ರನು ರವಟ್ಟು ನಂಬಕ್ಕಿಲ್ಲ ಅಂತ ಗೊತ್ತು ಮಾಡ್ಬಿಟ್ಟಿದ್ನಿ.
ಸರಿ, ನಾನು ಅದರಂತೆ ಜೋಯಿಸರ ಮಾತನ್ನು ಜ್ಯೋತಿಷ್ ಶಾಸ್ತ್ರ ನಂಬುದಿಲ್ಲವೆಂದು ಗೊತ್ತು ಮಾಡಿಬಿಟ್ಟಿದ್ದೇನೆ.
ಐ ನಮ್ಮಪ್ಪ, ನೀನು ನನ್ನಂತ ಗಂಡೇ ಗಂಡು. ಬೇಷ್, ಬರ್ತೀನಿ ಶರಣ.
ನಾನೀಗ ಅಪರಿಚಿತರ ಎದುರಿನಲ್ಲಿ ರಾಜ್ಯೋಗ್ಯವಾದ ವಸ್ತ್ರಾಭೂಷಣಗಳಿಲ್ಲದೆ ಪಾಮರನಂತಿರುವುದೇ ಸರಿ. ನಾನೊಂದು ವೇಳೆ ಈ ಸ್ಥಿತಿಯನ್ನು ನಾನು ರಾಜನೆಂದು ಹೇಳಿಕೊಂಡರೆ ನನ್ನನ್ನು ಯಾರು ತಾನೇ ನಂಬುವರು?
ಅಯ್ಯ, ಯಾರೇ ನೀನು? ನಿನ್ನ ಹೆಸರೇನು? ಇಲ್ಲಿ ಏತಕ್ಕಾಗಿ ಬಂದೆ?
ಸ್ವಾಮಿ, ನಾನೊಬ್ಬ ಪರದೇಶಿ, ಜಾತಿಯಲ್ಲಿ ಕ್ಷತ್ರಿಯನು. ನನ್ನ ಹೆಸರು ವಿಭಾಕರನು. ಈ ಊರಲ್ಲಿ ನನಗೆ ಯಾರೂ ಪರಿಚಿತವಿಲ್ಲದ ಕಾರಣ ನನಗೆ ಯಾರು ಆಶ್ರಯವನ್ನು ಕೊಡುತ್ತಾರವರ ಸೇವೆಯನ್ನು ಮಾಡಿಕೊಂಡಿರಬೇಕೆಂದು ಬಂದವೇನೋ.
ಯಾವ ಕಸ ಬರ್ಕೊಂಡು ರಂಗಲ್ಲಿ ಬಿಡೋಣ ಅಂತ ಬಂದಿನಿ. ಏನಾದ್ರು ನೀರ್ ಗೀರ್ ಕುಡಿತೀರ ಸ್ವಾಮಿ? ಮಾತಾಡಲ್ಲ ಸ್ವಾಮಿ, ನೀರೇನನ್ನು ಕುಡಿತೀರಾ? ತಾವಾಗಿ ಬಂದಿಲ್ಲ.
ಮೈಕಾಕು.
ಯಾರು ತುಂಬ ರಾಜ್ಯನೇನೋ ಮಾರರೋ ಮಹಾರಾಜನೇ, ಜನನಿ ಜನಕ ಯಾರು ನಿನಗೆ, ಜನನಿ ಜನಕ ಯಾರು ನಿನಗೆ, ನಿನಪದೇಶ ರಾಜನೇ, ನಿನಪದೇಶ ರಾಜನೇ, ನಿನ್ನಲ್ಲ ಲಂಚ ಮೇಲೆ ಮಾನ್ಯ ಭೋಜರಾಜನೇ, ನಿನ್ನಲ್ಲ ಲಂಚ ಮೇಲೆ ಮಾನ್ಯ ಭೋಜರಾಜನೇ, ಜನನಿ ಜನಕ ಯಾರು ನಿನಗೆ, ನಿನ್ನ ದೇಶ ಯಾವುದಯ್ಯ ನಿನ್ನ ದೇಶ ರಾಜನೇ, ವರದಲೋಚನೆ ರಾಜನೇ, ನಿನ್ನಲ್ಲ ಲಂಚ ಮೇಲೆ
ಮಾನ್ಯ ಭೋಜರಾಜನೇ. ವೆನ್ನವಿಲ್ಲ ನಂಜ ಪೇಳ್ವೆ ಮಾನ್ಯ ಭೋಜರಾಜನೇ, ಕಾಂಡ ನೀನು ಮಾನ್ಯ ಭೋಜರಾಜನೇ. ಆಹಾ, ಇವನು ಎಷ್ಟು ಎಷ್ಟು ನೋಡೋದಕ್ಕೆ ಸುಂದರವಾಗಿದ್ದಾನೆ. ಜಾತಿಯಲ್ಲಿ ಚಿತ್ರಿನಂದು ಹೇಳುತ್ತಾನೆ. ವಯಸ್ಸು ಸಹ ಮದುವೆಗೆ ತಕ್ಕಂತೆ ಇದೆ. ನನ್ನ ಇವನಿಗೆ ನನ್ನ ಮಗಳಾದ ಲೋಲಕ್ಷಿಯನ್ನು ಕೊಟ್ಟು ಮದುವೆ ಮಾಡಿ ನಮ್ಮ ಮನೆಯಲ್ಲಿ ಏತಕ್ಕೆ ಇಟ್ಟುಕೊಳ್ಳಬಾರದು? ಆದರೆ ನನ್ನ ಎರಡನೇ ಹೆಂಡತಿ ಮಗಳಾದ ಲೋಲಾಕ್ಷಿಯನ್ನು ತನ್ನ ತಮ್ಮ ಬಂಗಾರಿಗೆ ಕೊಡಬೇಕಂತ ಇದ್ದಾಳೆ. ಅದು ನನಗೆ ಒಪ್ಪಿಗೆ ಇಲ್ಲ. ಬಂಗಾರಿ ಸಭ್ಯನಾದರು ರೂಪವು ವಿದ್ಯೆಯು ಅವನಲ್ಲಿಲ್ಲ. ಬಂಗಾರಿ, ಇವನು ಯಾರಂತವನು?
ಬಾಬಾ, ಉಂಗ್ರ ಕಡ್ತಾ ಕಡ್ಬಿಟ್ಟು ಸೊಳ್ಳೆ ಎಲ್ಲ. ಏನ್ ಮಾಡೋದು ಬಾವ? ಬಾವ, ಈತನು ಈ ಊರಿಗೆ ಹೊಸಬನು, ಜಾತಿಯಲ್ಲಿ ಚತ್ತಿನ ಅಂತ ಹೇಳ್ತಾನೆ. ಕೆಲಸ ಮಾಡಲು ಗಟ್ಟಿ ಮುಟ್ಟಾಗಿದೆ ಅನ್ನೋ ಕಾಣ್ತಾನೆ. ಅನ್ನ ಹಾಕಿದ್ರೆ ಸಾಕು ಮಾವ, ಇರ್ತಾನಂತೆ.
ನಿಜ ನಿಜ, ಗಟ್ಟಿಯಾಗಿದ್ದಾನೆ. ಇವನು ಬಂದಿದ್ದರಿಂದ ಫಲವಾದ ಏನೋ ಎಂಬುದು ತಿಳಿಯೋದಿಲ್ಲ. ವ್ಯಾಪಾರದಲ್ಲಿ ಅನುಕೂಲವಾದರೆ ಇಟ್ಟುಕೊಳ್ಳೋಣ, ಇಲ್ಲದಿದ್ದರೆ ಕಳಿಸಿಬಿಡೋಣ.
ಸರಿ ಮಾವ, ಆ ಆಲೋಚನೆ ಬಹಳ ಚೆನ್ನಾಗೈತೆ. ಅಯ್ಯ ಈ ದಿನ ಇಲ್ಲೇ ಇರುವಂತೆ ಅಂತ ಹೇಳ್ತಾರೆ ನಮ್ಮ ಯಜಮಾನ್ರು.
ಸ್ವಾಮಿ,
ಮುಂದಿನ ವಿಚಾರವನ್ನು ನಾಳೆ ದಿನ ತಿಳಿಸೋದಕ್ಕಾಗ್ಬೋದನೆಯ?
ಆಗಬಹುದು ಸ್ವಾಮಿ. ನನಗಿಷ್ಟೆಲ್ಲ ಅವಕಾಶ ಸಿಕ್ಕಿತಲ್ಲ, ಇದು ಮಹಾ ಕಾಳಿಕಾದೇವಿ ಕೃಪೆಯು. ಸೌಭಾಗ್ಯ ಸುರದೇವತೆ ಶ್ರೀ ವನಿತೆ, ಸೌಭಾಗ್ಯ ಸುರದೇವತೆ. ಆಹಾ. ಅಂಬರ ಮಾರ್ಗದೆ ಅಭಯವ ಕೊಡುತ್ತೆ, ಅಂಬರ ಮಾರ್ಗದೆ ಅಭಯವ ಕೊಡುತ್ತೆ, ಕುಂಬಿನಿ ಪತಿ ನೀನು ಸಲಗೈದೇತನ, ಕುಂಬಿನಿ ಪತಿ ನೀನು ಸಲಗೈದೇತನ.
ಸೌಭಾಗ್ಯ ಸುರದೇವತೆ ಶ್ರೀ ಮಹಿಳೆ, ಸೌಭಾಗ್ಯ ಸುರದೇವತೆ. ಸಾಗುತ್ತ ಸುಂದರ ತಗದಿನಿ ತಗಜನ, ಸಾಗುತ್ತ ಸುಂದರ ತಗದಿನಿ ತಗಜನ ತನನದೀಂತ ಮಿಲನ ರಿಮ ಪಗ ತನನದೀಂತ ಮಿಲನ ತಗಜನಿ ತಗಜನ ತಗಜನಿ ತಗಜನ ತೀಂಗೆಲ್ಲ ಸೌಭಾಗ್ಯ ಸುರದೇವತೆ ಶ್ರೀ ಮಹಿಳೆ, ಸೌಭಾಗ್ಯ ಸುರದೇವತೆ, ಸೌಭಾಗ್ಯ ಸುರದೇವತೆ. ಆಹಾ. ಸರಿಸ ಸಾನಿ ದನಿ ಸದಾ ಮಗದ ಮಗರಿ ಸರಿ ಗಮ ಪದನಿ ಸೌಭಾಗ್ಯ ಸುರದೇವತೆ ಶ್ರೀ ಮಹಿಳೆ, ಸೌಭಾಗ್ಯ ಸುರದೇವತೆ, ಸೌಭಾಗ್ಯ ಸುರದೇವತೆ.